ನನ್ನ ಹೆಸರು ಆಶಿಫ್ ಶೇಖ್ ರೀ. ನಾ ಓನರ್ ಮಗ ಮಾತಾಡೋದು, ಸಣ್ಣವ, ಮಾಲೀಕರ ಮಗ. ನಾ ಹೊರಗಡೆ ಮುಂದೆ ನಿಂತಾಗ ಒಂದು ಘಟನೆ ಆಯ್ತು ನಮ್ಮ ಅಂಗಡಿ ಒಳಗೆ. ಒಮ್ಮೆಗೆ ಸಡನ್ಲಿ ಕಾರ್ ಗಾಡಿದವ ಒಳಗೆ ಬಂದ್ರಿ. ನಾವು ಹೊರಗಡೆ ನಮ್ಮ ಗಿರಾಕಿಗೆ ಪಾರ್ಸೆಲ್ ಕೊಡುವಂತ ನಾವು ಸರ್ವಿಸ್ ಮಾಡತ್ತೀನಿ ರೀ. ಒಮ್ಮೆಗೆ ಏಕದಮ್ ಸಡನ್ಲಿ ಒಳಗಡೆ ಬಂದ್ ಕಿಶಿಂದ ಎರಡು ಮೂರು ಮಂದಿಗೆ ಡ್ಯಾಮೇಜ್ ಮಾಡಿದ್ರು ಅವ. ಡ್ಯಾಮೇಜ್ ಮಾಡಿದ ತಕ್ಷಣ ಮುಂದ್ಗಡೆ ಕಾರ್ ಗಾಡಿ ಮತ್ತು ಯಾವ ಥರ ವಾಹನಗಳು ನಿಂತಿದ್ರಿ. ಎಲ್ಲರೂ ಹೈಸ್ಕೂಲ್ ಒಳಗೆ ಬಂದಿದ್ರು ಒಮ್ಮೆಗೆ.
ಅಂದ್ರೆ ನೀವು ಏನು ಪಾರ್ಕಿಂಗ್ ಮಾಡಿದ ಜಾಗದಾಗ ಒಳಗಡೆ ಬಂದ್ಬಿಡ್ತು ಗಾಡಿ?
ಹಾ, ಪೂರಾ ಅಡ್ಗೆ ಮಾಡಿದಿಲ್ರಿ ಜಾಗದಾಗ ಪೂರಾ ಒಳಗಡೆ ಬಂದ್ರಿ. ಆಮೇಲೆ ಗರಂ ಗರಂ ಎಣ್ಣೆ ಅಂದೈತ್ರಿ ಅಲ್ಲಿ. ಆಮೇಲೆ ಹೊರಗಡೆ ಇದ್ರ ಮಂದಿ ಕೂತಿರೋರು, ಅವ್ರಿಗೂ ಡ್ಯಾಮೇಜ್ ಆಗೈತ್ರಿ. ಅವ್ರು ಕಾಲಿಗೆ ಒಬ್ಬರಿಗೆ ಹತ್ತ ಮಕ್ಕಳ ಹತ್ತೈತ್ರಿ ಅವ್ರಿಗೆ. ಸೊ ಮೈಗೆ ಹತ್ತಕಿಸಿಂದ ಈ ನಮ್ಮ ಒಮ್ಮೆಲೆ ಸಡನ್ಲಿ ಬಂದಿದ್ರು. ಫುಲ್ ಡ್ರಿಂಕ್ ಮಾಡ್ಯಾನ್ರಿ ಅವ. ಫುಲ್ ಡ್ರಿಂಕ್ದಾಗ ಒಳಗಡೆ ಬಂದಾನ್ರಿ.
ಯಾವ ಕಡೆಯಿಂದ ಬಂದವ?
ಈ ಕಡೆ ಮುಧೋಳ್ ರೋಡಿಂದ ಬಂದ್ರಿ, ಸರ್ಕಲ್ ಅಂತ ತಳಗಡೆ ರೀ. ಒಮ್ಮೆಲೆ ಸಡನ್ಲಿ ಬಂದ್ರಿ. ನಾನು ಮುಂದ್ಗಡೆ ಇಲ್ಲಿ ಸ್ಕೂಟಿ ಮೇಲೆ ಕೂತಿದ್ದೇನೆ ರೀ. ಕೂತ ತಕ್ಷಣ ಪೂರಾ ಸಡನ್ಲಿ ಒಳಗಡೆ ಬಂದಾನ್ರಿ.
ಆ ಗಲ್ಲೆ ಮುಂದೆ ಯಾರಾದ್ರೂ ಇದ್ರ ಸಾರ್ವಜನಿಕ ಪಬ್ಲಿಕ್ ಯಾರಾದ್ರೂ ನಿಮ್ಮ ಅಂಗಡಿ?
ಹಾ, ಪಬ್ಲಿಕ್ ಅಂದು ನಿಂತಿತ್ರಿ ಮುಂದ್. ಪಬ್ಲಿಕ್ ನಿಂತಿತ್ರಿ, ಒಂದ್ ನಾಲ್ಕೈದು ಮಂದಿ ನಿಂತಿದ್ರು. ಹಂಗಾಗಿ ನಮ್ದು ನೈಟ್ ಯಾವತ್ತು ಹೌಸ್ ಫುಲ್ ಇರ್ತೈತ್ರಿ. ಪಾರ್ಸೆಲ್ಗಳು ಭಾಳ ಹೋಗ್ತಾವ್ರಿ. ಅದಕ್ಕೆ ಒಂದ್ ಮೂರಿಂದ ನಾಲ್ಕು ಮಂದಿ ಏನೋ ನಿಂತಿರಿ ಅಲ್ಲಿ ಮುಂದ್ಗಡೆ.
ಅವ್ರಿಗೇನೋ ಅನಾಹುತ ಏನಾಗಿತ್ತು?
ಅದೇ ರೀ, ಅವು ಇಬ್ಬರು ಮಂದಿಗೆ ಅದೇ ಡ್ಯಾಮೇಜ್ ಆಗಿದೆ, ಅದೇ ಹೇಳಿದ್ದು ಸರ್.
ಈ ನಿಮ್ ಕಾರ್ಮಿಕರು ಇಲ್ಲಿ ಸಪ್ಲೈ ಮಾಡ್ತಿದ್ರು.
ಹಾ ಸರ್.
ಆ ನಿಮ್ ಕಾರ್ಮಿಕರು ಏನಾದ್ರು ಅನಾಹುತ ಆಗ್ಯಾವ? ಏನಾದ್ರು ಎಣ್ಣೆ ಏನಾದ್ರು ಸಿಗತ್ತಾ ಏನಂತ?
ಸರ್, ಅದೇ ಸರ್, ನಿಮಗೆ ಈ ಕಡೆ ಅದು ಕೌಂಟ್ರಲ್ಲಿ ದಿನದು ಬಹಳಷ್ಟು ಕುದಿಯಂತ ಎಣ್ಣೆಗೆರೆ ಇರ್ತೈತ್ರಿ. ಅದ್ರೊಳಗೆ ನಾವು ಫ್ರೈ ಬಿಡಿ ತೆಗಿತೀವಿ. ಅದ್ರೊಳಗೆ ಪೂರಾ ಪೂರಾ ಎಕ್ದಮ್ ಬಂದ ತಕ್ಷಣ ಏನು ಹಾಯ್ಸಿದ್ರು ಪೂರಾ ಕೌಂಟ್ರ್ ಗಿಂಟ್ರ್ ಎಲ್ಲ ಅಳ್ಗೈತ್ರಿ. ಬಟ್ ಅದು ಎಣ್ಣೆ ಒಂದು ಸಿಡ್ದಿಲ್, ಚಲೋ ಐತ್ರಿ. ಏನೋ ಒಂದು ಭಾಳ ಸಿಡ್ದಿಲ್ಲ, ಯಾರಿಗೂ ಸಿಡ್ದಿಲ್ರಿ. ಬಟ್ ಮೇಲ್ಗಡೆ ನಾವು ಕೌಂಟ್ರ್ ಮೇಲೆ ನಿಂತಿದ್ದಾವ, ಅವ ಹಿರಿಯ ಮನುಷ್ಯ ಅದಾನ್ರಿ. ಅವಂಗೂ ಕಾಲು ಪೆಟ್ಟು, ಕಾಲಿಗೆ ಹೊಟ್ಟಿಗೆ ಸ್ವಲ್ಪ ನೋವು ಆಗೈತೆ ಸರ್ ಅವ್ರಿಗೆ.
ಓಕೆ.